Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದವನ್ನು ಹೊಂದಿ ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಮಕ್ಕಳ ಪೋಷಣೆ ಬಗ್ಗೆ ಭಾಗ ಎರಡು. ಮಕ್ಕಳ ಪೋಷಣೆ ಬಗ್ಗೆ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಧರ್ಮೋಪದೇಶಕಾಂಡ ಆರನೇ ಅಧ್ಯಾಯ ನಾಲ್ಕರಿಂದ ಒಂಬತ್ತರವರೆಗೆ. ಧರ್ಮೋಪದೇಶಕಾಂಡ ಆರನೇ ಅಧ್ಯಾಯ ನಾಲ್ಕರಿಂದ ಒಂಬತ್ತರವರೆಗೆ. ಇಸ್ರಾಯೇಲರೇ ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನೀವು ಆತನ ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಅಂದರೆ ಹಿಂದೆ ಇದು ಆದಿಕಾಲದಲ್ಲಿ ನಡೆದಂಥ ಘಟನೆಗಳು ಈ ಕಲಿಯುಗದಲ್ಲಿ ಎಲ್ಲ ದೇವರ ಚರಿತ್ರೆಗಳು ನಡೆದಿದ್ದು ಕಲಿಯುಗದಲ್ಲಿ ಹೊರದೇಶದಲ್ಲಿ. ಅಲ್ಲಿ ಯೆಹೋವ ಎಂಬ ಹೆಸರು, ಯೆಹೋವ ಬಂದರೆ ಯೆಶಾಯ ನಲವತ್ತ್ಮೂರು ಹತ್ತರಿಂದ ಹದಿಮೂರು, ಯೆಶಾಯ ನಲವತ್ತೆಂಟು ಹನ್ನೆರಡು ನೋಡುವಾಗ ನಾನೇ ಪರಮಾತ್ಮನು. ಹಾಗೆ ಮಾರ್ಕ ಹದಿನಾಲ್ಕು ಅರವತ್ತೊಂದು ನೋಡುವಾಗ ನಾನೇ ಭಗವಂತನ ಕುಮಾರನು ಎಂಬುದಾಗಿ, ಮತ್ತು ಎಲ್ಲ ಒಂದೊಂದು ಗ್ರಂಥಗಳಲ್ಲಿ ಒಂದೊಂದು ಹೆಸರುಗಳಿದ್ದಾವೆ ಸೃಷ್ಟಿಕರ್ತ ದೇವರಿಗೆ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಹಾಗೆ ಇವತ್ತು ಒಬ್ಬನೇ ದೇವರು ಯೆಹೋವ ಅಂದರೆ ಸರ್ವ ಸೃಷ್ಟಿಕರ್ತನಾದಂಥ ಭಗವಂತನು ಪರಮಾತ್ಮನು ಅವನೇ ಆಗಿದ್ದಾನೆ. ಅವನೇ ಸರ್ವೇಶ್ವರ ಪರಮೇಶ್ವರನು, ಸಾಕ್ಷಾತ್ ಪರಬ್ರಹ್ಮನು, ಶ್ರೀಮನ್ನಾರಾಯಣನು, ಶ್ರೀನಿವಾಸನು, ಶ್ರೀಕೃಷ್ಣ ಪರಮಾತ್ಮನು, ಅಲ್ಲಾಹ್ ಅಕ್ಬರು ಆತನೇ ಆಗಿದ್ದಾನೆ ಅಂತ ಇದರ ಅರ್ಥ. ಹಾಗೆ ಇವತ್ತು ನಮಗೆ ದರ್ಶನ ಕೊಟ್ಟ ಮೇಲೆ ಬೇರೆ ಯಾವುದನ್ನು ನಾವು ಆರಾಧಿಸಬಾರದು. ಒಬ್ಬರೇ ಒಬ್ಬ ದೇವರು, ಸರ್ವ ಸೃಷ್ಟಿಕರ್ತನಾದಂಥ ದೇವರನ್ನು ಅರಿತುಕೊಂಡು ನಾವು ಅವರ ವಾಕ್ಯಗಳನ್ನ ಕೇಳಕ್ಕೆ ವಿಧೇಯರಾಗಿ ಜೀವಿಸಬೇಕು ಅಂತೇಳಿ. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ನಾವು ಸಂಪೂರ್ಣ ನಮ್ಮ ಆತ್ಮ, ಶರೀರ, ಪ್ರಾಣ ಪ್ರತಿಯೊಂದು ನಮ್ಮ ಇವತ್ತು ನಮಗೆ ಸರ್ವ ಸೃಷ್ಟಿ, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಭೂಮಿ ಮೇಲೆ ಇರುವಂಥ ಪ್ರಾಣಿ, ಪಕ್ಷಿ, ಹಣ್ಣು, ಹಂಪಲು, ತರಕಾರಿ ಗಿಡಗಳನ್ನು, ಭೂಮಿಯ ಕೆಳಗಿರುವಂಥ ಎಲ್ಲ ವಸ್ತುಗಳನ್ನು ಪ್ರತಿಯೊಂದನ್ನು ನಮ್ಮ ಕೊಟ್ಟಿದ್ಯಾರು? ದೇವರು. ಆದ್ದರಿಂದ ದೇವರು ಹಾಗೆ ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮನ್ನು ಸಾಕಿ ಸಲಹುತ್ತಾ ಇರುವಾಗ ಪೂರ್ತಿ ದೇವರ ಮೇಲೆ ಭಯ ಭಕ್ತಿ ಇಟ್ಟು ನಾವು ದೇವರನ್ನ ಪ್ರೀತಿಸಬೇಕು, ಆರಾಧಿಸಬೇಕು. ಬಾಕಿ ಯಾವುದೇ ಈ ಭೂಲೋಕದ ದೇವರುಗಳನ್ನ ಮನುಷ್ಯ ಮಾಡಿದ ದೇವರುಗಳನ್ನ ಮಾಯ ಮಂತ್ರ ದೆವ್ವ ಹಿಡಿದು ಕುಣಿಯೋದು ಹತ್ತು ದಶಾಜ್ಞೆಗಳಿಗೆ ನಾವು ವಿರೋಧವಾಗಿ ಜೀವಿಸಬಾರ್ದು ಅಂತ ಇದರ ಅರ್ಥ. ನಾ ಈ ಆರನೇ ವಚನ, ನಾನು ಈಗ ನಿಮಗೆ ತಿಳಿಸುವ ಮಾತುಗಳನ್ನು ನಿಮ್ಮ ಹೃದಯದಲ್ಲಿರಬೇಕು. ನೋಡಿ, ಈಗಾಗಲೇ ನಾವು ತಿಳಿಸ್ಕೊಂಡಿದ್ದನ್ನು ಹತ್ತು ದಶಾಜ್ಞೆಗಳು ಮಾತುಗಳು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಯಾವಾಗಲೂ ನಮ್ಮ ಹೃದಯದಲ್ಲೇ ಇರಬೇಕು, ಅದು ತಪ್ಪಿ ಹೋಗಬಾರ್ದು. ಆ ದೇವರು ಬೇಕು, ಈ ದೇವರು ಬೇಕು, ಹಾಗೆ ಆಗಬೇಕು, ಹೀಗೆ ಆಗಬೇಕು ಅಂತೇಳಿ ಇರಬಾರ್ದು. ಸರ್ವ ಸೃಷ್ಟಿಕರ್ತನ ದೇವರು ಅವರ ವಾಕ್ಯಗಳು ನಮ್ಮ ಹೃದಯದಲ್ಲಿ ಇರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತನಾಡಬೇಕು. ನೋಡಿ, ಮಕ್ಕಳಿಗೆ ಕೂಡ ಇದನ್ನು ತಿಳಿಸ್ಬೇಕು. ಅದು ಮುಖ್ಯವಾಗಿ ತಂದೆ ತಾಯಿಗಳು ಇದನ್ನು ತಿಳ್ಕೊಳ್ಬೇಕು, ಹಿರಿಯರು ತಿಳ್ಕೊಳ್ಬೇಕು. ಆಮೇಲೆ ಖಂಡಿತವಾಗಿ ಮಕ್ಕಳಿಗೆ ಮಲಗುವಾಗಲೂ, ಏಳುವಾಗಲೂ, ಕೂತಿರುವಾಗಲೂ, ದಾರಿ ನಡೆಯುವಾಗಲೂ ಕೂಡ ಇದನ್ನು ಏನು ಮಾಡ್ಬೇಕಂತೆ, ದೇವರ ವಿಷಯವನ್ನು ಮಕ್ಕಳಿಗೆ ತಿಳಿಸಲೇಬೇಕು. ನನ್ನ ಸಹೋದರ ಸಹೋದರಿಯರೇ, ಇದನ್ನು ಆಗಾಗ ಕೂಡ ನಾನು ಹಿಂದೆ ಕೂಡ ತಿಳಿಸಿದ್ದೇನೆ, ಮತ್ತೊಂದು ಸಲ ನಿಮಗೆ ತಿಳಿಸುವುದು ಒಳ್ಳೆಯದು ಎಂಬುದಾಗಿ ಒಂದು ಜ್ಞಾನ ಬಂತು. ಆ ಜ್ಞಾನವು ದೇವರಿಂದಲೇ ಬಂದಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ತಿಳಿಸುವನಾಗಿದ್ದೇನೆ. ಇವತ್ತು ಮಕ್ಕಳು ಸ್ಕೂ ಸ್ಕೂಲಿಗೋ ಶಾಲೆಗೆ ಹೋಗ್ಬೋದು, ಕಾಲೇಜಿಗೆ ಹೋಗ್ಬೋದು, ಎಲ್ಲಿಗೆ ಹೋಗ್ಬೋದು ಅವರು. ಆದರೂ ದೇವರ ವಿಷಯವನ್ನು ಮಕ್ಕಳಿಗೆ ತಿಳಿಸಲೇಬೇಕು. ದರ್ಶ್ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಇದನ್ನು ನಿನ್ನೆ ಕೂಡ ಅದನ್ನೇ ತಿಳ್ಕೊಂಡಿದ್ದೇವೆ. ಕನಿಷ್ಠ ಪಕ್ಷ ಒಂದು ಆರು ಗಂಟೆಗೆ ಆದರೂ ಮಕ್ಕಳನ್ನು ಏಳಿಸ್ಬೇಕು. ಎದ್ದಾಗಿ ಹಲ್ಲುಜ್ಜಿಸಿ ಮುಖವನ್ನು ತೊಳಿಸಿ ದೇವರಿಗೊಂದು ನಮಸ್ಕಾರ ಮಾಡುವಂಥದ್ದು, ದೇವರಲ್ಲಿ ಒಂದು ಭಯ ಭಕ್ತಿ ಹುಟ್ಟಿಸುವಂಥದ್ದು, ಇದೊಂದು ಅಭ್ಯಾಸ ಮಾಡಿಸಲೇಬೇಕು. ಸಾಯಂಕಾಲ ಸಮಯದಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲ ಕೆಲಸ ಕಾರ್ಯಗಳನ್ನ ಆಗಿ ಕೈಕಾಲು ತೊಳೆದು ಸ್ನಾನ ಮಾಡಿ ಸ್ನಾನ ಮಾಡಿ ಆದರೂ ಸ್ನಾನ ಮಾಡುವುದಾದರೆ ಸ್ನಾನ ಮಾಡಿ ಆಮೇಲೆ ಕುಳಿತುಕೊಂಡು ಒಂದು ಅರ್ಧ ಗಂಟೆಯಾದರೂ ದೇವರಿಗೊಂದು ನಮಸ್ಕಾರ ಮಾಡಿ ಇಡೀ ಉಪಕಾರ ಮಾಡಿದಕ್ಕಾಗಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ದೇವರ ವಾಕ್ಯ ಮಹಾಭಾರತ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ಇದನ್ನು ಅವರವರಿಗೆ ಸಂಬಂಧಪಟ್ಟಂಥ ಗ್ರಂಥಗಳನ್ನು ತೆಕ್ಕೊಂಡು ಓದಿ ಅದರಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ದೇವರಿಗೊಂದು ನಮಸ್ಕಾರ ಮಾಡಬೇಕು. ಆ ಸಮಯದಲ್ಲಿ ಆ ಗ್ರಂಥಗಳನ್ನು ಮಕ್ಕಳಿಗೆ ವಿವರಿಸಬೇಕು. ಅದಾಗಿದೆ, ಅದು ಮಕ್ಕಳಿಗೆ ಕೂಡ ಒಂದು ಆಶೀರ್ವಾದ. ಇಲ್ಲ ಇದ್ದರೆ ತಂದೆ ತಾಯಿಗಳು ತಿಳಿದು ಅನೇಕ ಇವತ್ತು ತಂದೆ ತಾಯಿಗಳು ಏನು ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ಅವ್ರು ಎಷ್ಟೊತ್ತಿಗೆ ಬೇಕಾದರೂ ಹೇಳಿ, ಎಷ್ಟೊತ್ತು ಬೇಕಾದ್ರೂ ಹೇಳಿ, ಎದ್ದು ಏನು ಬೇಕಾದರೂ ಮಾಡಲಿ, ಅವರ ಒಂದು ನಡತೆಯನ್ನು ಸರಿಯಾಗಿ ಮಕ್ಕಳನ್ನ ತಿದ್ದುತ್ತಾ ಇಲ್ಲ. ಕಡೆಗೆ ಮಕ್ಕಳು ದಾರಿ ತಪ್ಪಿ ಹೋಗಲು ತಂದೆ ತಾಯಿಗಳೇ ಆಗಿದ್ದಾರೆ. ಈಗ ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಮಕ್ಕಳಿಗೆ ಇದನ್ನು ಇದನ್ನು ಬಹಳ ಚೆನ್ನಾಗಿ ತಿಳಿಯಪಡಿಸಬೇಕು. ಎಂಟನೇ ವಚನ, ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈಗೆ ಕಟ್ಟಿಕೊಳ್ಳಬೇಕು. ನೋಡಿ, ಇವತ್ತು ನಮ್ಮ ಕೈಗೊಂದು ವಾಚ್ ಅಥವಾ ಒಂದು ಉಂಗುರ ಇದ್ರೆ, ಒಂದು ವೇಳೆ ಇಲ್ಲೇ ಇದ್ರೆ ನನ್ನ ಉಂಗುರ ಎಲ್ಲಿ ಹೋಯ್ತು, ನನ್ನ ವಾಚ್ ಎಲ್ಲಿ ಹೋಯ್ತು ಅಂತ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಒಂದು ಭರವಸೆ ದೇವರಲ್ಲಿ ಇರಬೇಕು ಅಂದ್ರೆ ನಾವು ನಮ್ಮ ಮಕ್ಕಳಿಗೆ ಕೂಡ ಇದನ್ನು ತಿಳಿಯಪಡಿಸಬೇಕು, ಮಕ್ಕಳನ್ನು ದೇವರ ಮಾರ್ಗದಲ್ಲಿ ನಡೆಸಬೇಕು ಅಂತೇಳಿ. ಇವು ಹಣೆಗೆ ಕಟ್ಟಿಕೊಳ್ಳುವ ಜ್ಞಾಪಕದ ಪಟ್ಟಿಯಂತೆ ಇರಬೇಕು. ಹಣೆಗೆ ಒಂದು ಬಟ್ಟೆ ಏನಾದರೂ ನಾವು ಕಟ್ಟಿಕೊಂಡು ಅಯ್ಯೋ ಏನೋ ಒಂದು ಕಟ್ಟಿಕೊಂಡಿದ್ದೇನಲ್ಲ, ಏನೋ ಒಂದು ಕಟ್ಟಿಕೊಂಡಿದ್ದೇನಲ್ಲ ಅಂತ ಯೋಚನೆ ಬರ್ತದೆ, ನಮ್ಮ ಕೈ ಅಲ್ಲಿಗೆ ಹೋಗ್ತದೆ. ಅಥವಾ ಇದೆಯೋ ಇಲ್ವೋ ಅಂತ ಹೇಳಿ ಕೂಡ ಕೈ ಅಲ್ಲಿಗೆ ಹೋಗ್ತದೆ. ಅದೇ ರೀತಿ ಕೂಡ ನಮ್ಮಲ್ಲಿ ಜ್ಞಾನ ಇದನ್ನು ಮಕ್ಕಳಿಗೆ ತಿಳಿಸಲೇಬೇಕು ಅಂತೇಳಿ ಒಂದು ನಮ್ಮಲ್ಲಿ ದೃಢ ನಂಬಿಕೆ ಇರಬೇಕು. ನಿಮ್ಮ ಮನೆಯ ಬಾಗಿಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆಬಾಗಿಲುಗಳ ಮೇಲೆ ಇವುಗಳನ್ನು ಬರೆಯಬೇಕು. ನೋಡಿ, ಮನೆ ಬಾಗಿಲುಗಳ ಮೇಲೆ ನಿಲುವು ಪಟ್ಟಿಗಳು ಅಂದರೆ ಬಾಗಿಲಿನ ಸೈಡು ಆ ಕಂಬದ ಮೇಲೆ ಕೂಡ ಇದನ್ನು ಬರೀಬೇಕಂತ. ಯಾವುದು? ನಾಲ್ಕು ಮತ್ತು ಐದನೇ ಐದನೇ ವಚನ. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಮತ್ತು ಮಕ್ಕಳಿಗೆ ಇದನ್ನು ತಿಳಿಯಪಡಿಸಲೇಬೇಕು ಅಂತೇಳಿ ನಿಲುವು ಪಟ್ಟಿಗಳಲ್ಲಿ, ಅಂದರೆ ಎಲ್ಲಿಯಾದರೂ ನಾವು ಹೊರಗಡೆ ಹೋದರೂ ಕೂಡ ಒಳಗೆ ಬರುವಾಗ ಇದು ನಮಗೆ ಯೋಚನೆ ಇರಬೇಕು, ಒಳಗೆ ಕೂಡ ಇದನ್ನು ಕಾಣಲೇಬೇಕು. ಹಾಗೆ ಮನೆಯಲ್ಲಿಯೂ ಕೂಡ ದೇವರ ವಾಕ್ಯಗಳನ್ನು ಅಲ್ಲಿ ಬರೆದು ಹಾಕಿ ಇಟ್ಟುಕೊಳ್ಬೇಕು ಅಂತ ಹೇಳುವಂಥದ್ದು. ಇದಕ್ಕೆ ಯಾವುದೇ ಪಟ ಗಿಟ ಎಲ್ಲ ಅಲ್ಲವೇ ಅಲ್ಲ, ದೇವರ ವಾಕ್ಯಗಳನ್ನು ಬರೆದು ಹಾಕಿರಬೇಕು. ಮುಖ್ಯವಾಗಿ ಈ ವಾಕ್ಯಗಳು ಮತ್ತು ಹತ್ತು ದಶಾಜ್ಞೆಗಳು ಇರಬೇಕು. ಅದುವೇ ದೇವರ ಮಂಜೂಷವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಧರ್ಮೋಪದೇಶ ಕಾಂಡ ಹನ್ನೊಂದನೇ ಅಧ್ಯಾಯ ಹದಿನೆಂಟರಿಂದ ಇಪ್ಪತ್ತ ಒಂದು. ಆದ್ದರಿಂದ ನೀವು ಈ ನನ್ನ ಮಾತುಗಳನ್ನು ನಿಮ್ಮ ಹೃದಯದಲ್ಲಿಯೂ ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಳಬೇಕು. ನೋಡಿ, ಹೃದಯದಲ್ಲಿ ಮಾತ್ರವಲ್ಲ ಮನಸ್ಸಲ್ಲಿ ಕೂಡ ಇಟ್ಟುಕೊಳ್ಬೇಕು. ನಾನು ನನ್ನ ಮಕ್ಕಳಿಗೆ ಇದನ್ನು ತಿಳಿಸಲೇಬೇಕು. ಅವರು ಇದು ಇವತ್ತು ಶಾಲೆ ಸಣ್ಣ ಶಾಲೆಗೆ ಹೋಗ್ತಾ ಇರ್ಬೋದು ಅಥವಾ ಕಾಲೇಜಿಗೆ ಹೋಗ್ತಾ ಇರ್ಬೋದು, ಎಷ್ಟೇ ದೊಡ್ಡ ವಿದ್ಯಾವಂತರು ಆಗಿರ್ಬೋದು, ಚಿಕ್ಕದಾಗಿ ಇವತ್ತು ಪ್ರಾರಂಭವಾಗಿ ಶಾಲೆಗೆ ಹೋಗ್ತಾ ಇರೋ ಚಿಕ್ಕ ಮಕ್ಕಳು ಆಗಿರ್ಬೋದು, ಆದರೂ ದೇವರ ವಿಷಯವನ್ನ ಚಿಕ್ಕದ್ರಿಂದ ಅವರಿಗೆ ತಿಳಿಸ್ತಾ ಬರಬೇಕು. ಗ್ರಂಥಗಳನ್ನ ಓದಿ ಎಲ್ಲವನ್ನ ತಿಳಿಸ್ತಾ ಬರಬೇಕು. ಅದು ನಮ್ಮ ಮನಸ್ಸಿನಲ್ಲಿಯೂ ಹೃದಯದಲ್ಲಿಯೂ ಇಟ್ಟುಕೊಳ್ಳಲೇಬೇಕು. ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈ ಕಟ್ಟಿಕೊಳ್ಳಬೇಕು. ನಿಮ್ಮ ನೀವು ನಿಮ್ಮ ಹುಬ್ಬುಗಳ ನಡುವೆ ಕಟ್ಟಿಕೊಳ್ಳುವ ಜ್ಞಾಪಕ ಪಟ್ಟಿಯಂತಿರಬೇಕು. ನೋಡಿ, ಆ ಕಡೆ ಈ ಕಡೆ ಕಣ್ಣುಗಳು, ಅದರ ಕಣ್ಣಿನ ಮೇಲೆ ಹುಬ್ಬು ಇದೆ. ಆ ಹುಬ್ಬು ಇಲ್ಲ, ಅದರಂತೆ ನಾವು ಅದನ್ನು ಎಷ್ಟು ಜಾಗರೂಕತೆಯಾಗಿ ನಮ್ಮ ಕಣ್ಣುಗಳನ್ನು ಹುಬ್ಬಿನ ಮೂಲಕ ಕಾಪಾಡಿಕೊಳ್ತೇವೆ ನಾವು. ಹಾಗೆ ಏನ್ ಮಾಡ್ಬೇಕಂದ್ರೆ ಮಕ್ಕಳನ್ನು ಕೂಡ ಕಾಪಾಡಿಕೊಳ್ಳುವಂಥ, ಮಕ್ಕಳನ್ನು ರಕ್ಷಣೆಗೆ ತರುವಂತ ಒಂದು ಜವಾಬ್ದಾರಿ ತಂದೆ ತಾಯಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಮಕ್ಕಳಿಗೆ ಇದರ ವಿಷಯವನ್ನ ಕಡ್ಡಾಯವಾಗಿ ತಿಳಿಸಲೇಬೇಕು. ನೀವು ಮನೆಯಲ್ಲಿರುವಾಗಲೂ, ಪ್ರಯಾಣದಲ್ಲಿರುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯವಾಗಿ ಮಾತನಾಡುತ್ತಾ ನಿಮ್ಮ ಮಕ್ಕಳಿಗೆ ಇವುಗಳನ್ನು ಅಭ್ಯಾಸ ಮಾಡಿಸಬೇಕು. ನೋಡಿ, ಮತ್ತೆ ಕೂಡ ಖಂಡಿ ಕಡಾ ಖಂಡಿತ ಇಲ್ಲದಿದ್ದರೆ ಮಕ್ಕಳು ತಂದೆ ತಾಯಿಗಳು ಸರಿಯಾಗಿ ಪೋಷಣೆ ಮಾಡದಿದ್ದರೆ, ದೇವರ ಮೇಲೆ ಭಯ ಭಕ್ತಿ ಇಟ್ಟು ದೇವರನ್ನು ತಿಳಿಯಪಡಿಸದೆ ಹೋದರೆ ಆ ಮಕ್ಕಳಿಗೆ ಕೂಡ ಬಹಳ ಕಷ್ಟ, ಸಂಕಟ, ದುಃಖ ಇದೆ. ಅದನ್ನು ತಂದೆ ತಾಯಿ ಕಣ್ಣಿನಲ್ಲಿ ಕಾಣಬೇಕಾಗಿದೆ. ಇವತ್ತು ಅನೇಕ ತಂದೆ ತಾಯಿಗಳು ತಿಳಿದ್ರು ಕೂಡ ತಿಳಿಯದ ಹಾಗೆ ಇದ್ದಾರೆ. ಮಕ್ಕಳನ್ನ ಗದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇಲ್ಲ. ಕಡೆಗೆ ಮಕ್ಕಳು ಕೂಡ ಹಾದಿ ತಪ್ಪಿ ಹೋಗ್ತವೆ. ಇವತ್ತು ಕೂಡ ಅದೇ ರೀತಿ ನಡೀತಾ ಇದೆ. ಕಾರಣ ತಂದೆ ತಾಯಿಗಳಾಗ್ತಾರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು.
ನಿಮ್ಮ ಮನೆ ಬಾಗಿಲಿನ ನಿಲುವುಪಟ್ಟಿಗಳಲ್ಲಿ ಹೆಬ್ಬಾಗಿಲುಗಳ ಮೇಲೆ ಇವುಗಳನ್ನು ಬರೆಯಬೇಕು. ಹೀಗಾದರೆ ಭೂಮಿಯ ಮೇಲೆ ಆಕಾಶವು ಎಷ್ಟು ಕಾಲ ನಿಂತಿರುವುದೋ ಅಷ್ಟು ಕಾಲ ನೀವು ನಿಮ್ಮ ಸಂತತಿಯವರು ನಿಮ್ಮ ಪಿತೃಗಳಿಗೆ ಯೆಹೋವನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶದಲ್ಲಿ ಬಾಳುವಿರಿ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತಿಯೊಬ್ಬೊಬ್ಬರಿಗೆ ಒಂದು ಸ್ಥಳವನ್ನ ದೇವರು ಕೊಡುವರಾಗಿದ್ದಾರೆ. ಹಾಗೆ ತಂದೆ ತಾಯಿಗಳಿಗೆ ದರ್ಶನವಾದ ಮೇಲೆ ಚೆನ್ನಾಗಿ ಅರಿತುಕೊಂಡು ಮಕ್ಕಳಿಗೂ ಅದೇ ಮಾರ್ಗದಲ್ಲಿ ನಡೆಸಿದ್ರೆ ಅವರ ಇಡೀ ವಂಶವನ್ನೇ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ಆ ಮಣ್ಣಿನಲ್ಲಿ ದೇವರು ಕೊಟ್ಟ ಸ್ಥಳದಲ್ಲಿ ಬಹಳ ವರ್ಷ ಜೀವಿಸುವ ಹಾಗೆ ಮಾಡುವವರು ಆಗಿದ್ದಾರೆ. ಇಲ್ಲದಿದ್ದರೆ ಬಹಳ ವರ್ಷ ಜೀವಿಸಲು ಸಾಧ್ಯವಿಲ್ಲ, ಸಂತಾನಕ್ಕೂ ಆಶೀರ್ವಾದವಿಲ್ಲ. ಇದು ಕೂಡ ನನ್ನ ಕಣ್ಣಾರೆ ಕಂಡಿದ್ದೇನೆ. ಎಷ್ಟೋ ಜನರು ದೇವರನ್ನ ಅರಿತುಕೊಂಡು ಮತ್ತೆ ಪುನಃ ಲೋಕದ ವಿಷಯಗಳು ಇತರರ ವಿಷಯಗಳಿಗೆ ಹೋದಾಗ ಅನ್ಯರ ಹಾಗೆ ಮಾಡಿಕೊಂಡು ಆ ಒಂದು ರೀತಿಯಲ್ಲಿ ನಡೆದಾಗ ಇರುವ ಮನೆ ಮಠವನ್ನ ಕಳೆದುಕೊಂಡಿದ್ದಾರೆ, ಆಸ್ತಿ ಪಾಸ್ತಿಯನ್ನ ಕಳೆದುಕೊಂಡಿದ್ದಾರೆ. ಕಡೆಗೆ ಕಡೆಗೆ ಅವರ ಪರಿಸ್ಥಿತಿ ಏನಾಯಿತು ಅಂತ ಗುರುತೇ ಇಲ್ಲದ ಹಾಗೆ ಕೂಡ ಆಗಿದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಇದು ದೇವರಿಗೆ ಬರುವಂತ ಕೋಪ. ಆದ್ರಿಂದ ತಂದೆ ತಾಯಿಯು ಬಹಳ ಎಚ್ಚರವಾಗಿರಬೇಕು, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಯಬೇಕು. ಹಾಗಾದ್ರೆ ಮಕ್ಕಳಿಗೂ ಅಲ್ಲಿ ಆಶೀರ್ವಾದ ಇದೆ, ತಂದೆ ತಾಯಿಗೂ ಆಶೀರ್ವಾದ ಇದೆ. ದೇವರು ಕೊಟ್ಟ ಭೂಮಿಯಲ್ಲಿ, ಕೊಟ್ಟ ಸ್ಥಳದಲ್ಲಿ ಬಹಳ ಚೆನ್ನಾಗಿ ಅವರು ಶಾಂತಿ ಸಮಾಧಾನದಿಂದ ಜೀವಿಸ್ತಾರೆ. ಇಲ್ಲದೆ ಹೋದ್ರೆ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸ್ತದೆ. ಇಬ್ರಿಯರಿಗೆ ಬರೆದ ಗ್ರಂಥದಲ್ಲಿ ದೇವರ ಕೋಪವು ಯಾರ ಮೇಲೆ ಎರಗಿತು? ಪಾಪ ಮಾಡಿದವರ ಮೇಲೆ ಅಲ್ಲವೇ ಎಂಬುದಾಗಿ ನಾವು ಇಬ್ರಿಯ ಗ್ರಂಥದಲ್ಲಿ ಓದುತ್ತೇವೆ. ಆದ್ದರಿಂದ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ಹ್ಮ್ ಕೀರ್ತನೆಗಳು ಮೂವತ್ತ ಏಳು ಮೂವತ್ತ ಒಂದು. ಕೀರ್ತನೆಗಳು ಮೂವತ್ತ ಏಳು ಮೂವತ್ತ ಒಂದು. ಆ ದೇವರ ಧರ್ಮೋಪದೇಶವು ಅವನ ಹೃದಯದಲ್ಲಿರುವುದು, ಅವನು ಜಾರುವುದೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಚಿಕ್ಕಂದಿನಿಂದಲೇ ಮಕ್ಕಳನ್ನ ಬೆಳೆಸ್ತಾ ಬಂದ್ರೆ, ಆ ಒಂದು ಜ್ಞಾನವನ್ನು ಅವರಲ್ಲಿ ತುಂಬುತ್ತಾ ಬಂದ್ರೆ, ದೇವರ ವಾಕ್ಯ ಧರ್ಮೋಪದೇಶ ಅಂದ್ರೆ ಸಂಪೂರ್ಣವಾಗಿ ಆದಿಯಿಂದ ಅಂತ್ಯದವರೆಗೆ ಇರುವಂತ ದೇವರ ವಾಕ್ಯಗಳು, ಹತ್ತು ದಶಾಜ್ಞೆಗಳು ಅವರ ಹೃದಯದಲ್ಲಿ ಇರ್ತದೆ. ಯಾವಾಗಲೂ ಅದು ಜಾರುವುದೇ ಇಲ್ಲ. ಈಗ ಸಣ್ಣ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದ ಮೇಲೆ ಅಲ್ಲಿ ಒಂದು ವರ್ಷ ಯಾವ ರೀತಿ ಪಾಠ ಮಾಡ್ತಾರೆ, ಅಲ್ಲಿಂದ ಬಂದು ವರ್ಷ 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 ಬರ್ತಾಗೆ ಹೇಗೆ ಅವರ ಹೃದಯದಲ್ಲಿ ಇರ್ತದೋ ಅದೇ ರೀತಿ ದೇವರ ವಿಷಯವನ್ನು ಕೂಡ ಅಲ್ಲಿ ತಿಳಿಯಪಡಿಸಬೇಕಾಗ್ತದೆ. ಆಗ ಅಂತ ಮಕ್ಕಳು ಅಲ್ಲಿ ಜಾರುವುದೆಲ್ಲ, ದೇವರ ವಾಕ್ಯದಂತೆ ನಡೀತಾರೆ, ದೇವರಿಗೆ ವಿಧೇಯರಾಗ್ತಾರೆ, ಜೀವಿಸ್ತಾರೆ, ಆಶೀರ್ವಾದವನ್ನು ಹೊಂದಿಕೊಳ್ತಾರೆ. ಈಗ ಉದಾಹರಣೆಗೆ ಭಾರತ ದೇಶದಲ್ಲಿ ನಮ್ಮ ಹಿಂದೂಗಳು ಅಂತ ಹೇಳುವ ಈ ಒಂದು ವರ್ಗದ ಜನರು ಏನ್ ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಬಹಳ ಚೆನ್ನಾಗಿ ವೇದಗಳನ್ನ ಅಭ್ಯಾಸ ಮಾಡಿಸ್ತಾರೆ.
ಆದ್ದರಿಂದ ಅವರು ಏನಾಗ್ತಾರೆ, ಅಲ್ಲಿ ಎಡೆ ಬಿಡದೆ ತಂದೆ ತಾಯಿಗಳು ಹಿರಿಯರು ಬೋಧನೆ ಮಾಡ್ತಾ ಇದ್ದಾರೆ. ಆದ್ರಿಂದ ಅವರ ಮಕ್ಕಳು ದೇವರನ್ನ ಬಿಟ್ಟು ಜೀವಿಸುವುದಿಲ್ಲ. ಒಳ್ಳೆ ವಿದ್ಯಾವಂತರು, ಉದ್ಯೋಗಸ್ಥರು ಕೂಡ ಆಗ್ತಾರೆ. ಇತರರ ಹಾಗೆ ಕೆಟ್ಟ ಚಟಗಳಿಗೂ ಕೂಡ ಹೋಗುವುದಿಲ್ಲ. ಕಾರಣ ಅಂತರ ಅವರು ಸರಿಯಾಗಿ ವೇದಗಳನ್ನ ಅಭ್ಯಾಸ ಮಾಡಿ ತಿಳಿಸ್ತಾ ಇದ್ದಾರೆ. ಹಿಂದೂ ವರ್ಗದವರಲ್ಲಿ ಒಂದು ವರ್ಗದ ಜನರು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮಕ್ಕಳನ್ನು ಬಹಳ ಎಚ್ಚರವಾಗಿ ಪೋಷಣೆ ಮಾಡಿದ್ರೆ ಖಂಡಿತವಾಗಿ ಅಂತವರು ದೂರದಿಂದ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ನನ್ನ ಮಗ ಓದ್ತಾ ಇದ್ದಾನೆ, ಆ ಕ್ಲಾಸು ಈ ಕ್ಲಾಸು ಓದ್ಲಿ ಮಾಡ್ಲಿ. ಎಷ್ಟೋ ಜನರು ನನ್ನ ಕಿವಿಗೆ ಕೇಳುವಾಗೆ ಮಾತಾಡಿದರೆ, ನಮ್ಮ ಹತ್ರ ಹೇಳಿದ್ದಾರೆ, ಅಯ್ಯೋ ಅದು ಇದು ಎರಡು ತಿಳಿಸಿದ್ರೆ ಮಕ್ಕಳು ವಿದ್ಯೆ ಕಲಿಯೋದಿಲ್ಲ, ಪಾಸ್ ಮಾರ್ಕ್ ತೆಗೆಯೋದಿಲ್ಲ, ಪಾಸ್ ಆಗೋದಿಲ್ಲ, ಮುಂದೆ ಅವರ ಉದ್ಯೋಗಕ್ಕೆ ಕಷ್ಟ ಆಗ್ತದೆ, ಜೀವನಕ್ಕೆ ಕಷ್ಟ ಆಗ್ತದೆ, ಅದೆಲ್ಲ ಮುಗ್ದ ಮೇಲೆ ಆಮೇಲೆ ನೋಡೋಣ ಅಂತೇಳಿ ಇವತ್ತು ಅನೇಕ ದೇವರನ್ನು ಅರಿತವರು ಈ ಮಾತನ್ನ ಮಾತನಾಡ್ತಾ ಇದ್ದಾರೆ. ಆಗ ಹಾಗೆ ಓದಿ ಓದಿ ಕಡೆಗೆ ಏನಾಗ್ತದೆ, ಅಲ್ಲಿ ಒಂದು ಪಾಠ, ಎರಡು ಪಾಠ, ಮೂರು ಪಾಠ ಹೋಗಿರ್ತದೆ. ಇಲ್ಲದ್ರೆ ಬಹಳ ಜಸ್ಟ್ ಪಾಸ್ ಆದವರು ಆಗಿರ್ತಾರೆ. ಮುಂದೆ ಏನ್ ಮಾಡ್ತಾರೆ, ಸರಿಯಾಗಿ ಜ್ಞಾನ ಕೊಡದಿದ್ದರೆ, ವಿವರವನ್ನ ತಿಳಿಸದಿದ್ದರೆ, ಪ್ರತಿಯೊಂದು ದೇವರ ವಾಕ್ಯವನ್ನ ಯಾವುದು ಸರಿ ಯಾವುದು ತಪ್ಪು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಯಾವ್ದು ತಿನ್ಬೇಕು ಯಾವ್ದು ತಿನ್ಬಾರ್ದು, ಯಾವ್ದು ಕುಡಿಬೇಕು ಯಾವ್ದು ಕುಡಿಬಾರ್ದು ಮತ್ ಅಂತೇಳಿ, ಮತ್ತು ಹತ್ತು ದಶಾಜ್ಞೆಗಳನ್ನು ಕೂಡ ಸರಿಯಾಗಿ ತಿಳಿಸದೆ ಹೋದರೆ, ಶಾಪ ಆಶೀರ್ವಾದ ಜವನ್ನ ತಿಳಿಸದೆ ಹೋದರೆ, ಖಂಡಿತವಾಗಿ ಜೀವ ಮರಣವನ್ನ ತಿಳಿಸದ ಹೋದರೆ ಮಕ್ಕಳು ಹಾದಿ ತಪ್ಪಿ ಹೋಗ್ತಾರೆ. ಆಗ ಅಯ್ಯೋ ನನ್ನ ಮಗ ಹಾಗೆ ಮಾಡ್ದ, ನನ್ನ ಮಗಳು ಹೀಗೆ ಮಾಡಿದ್ರು, ಅವ್ರು ಹುಟ್ಟದಿದ್ರೆ ಚೆನ್ನಾಗಿತ್ತು, ಹಾಗೆ ಹೀಗೆ ಅಂತ ಹೇಳಿ ಪ್ರಯೋಜನ ಇಲ್ಲ. ಈ ಲೋಕದ ವಿಷಯದಲ್ಲಿ ಕೂಡ ಅವರನ್ನ ಬೇರ್ಪಡಿಸಬೇಕು. ಇಲ್ಲದಿದ್ರೆ ಖಂಡಿತವಾಗಿ ಆಶೀರ್ವಾದ ಹೊಂದಲು ಸಾಧ್ಯವಿಲ್ಲ. ಈಗ ವಿದ್ಯೆ ಕಲಿಯಲು ಕೂಡ ಏನ್ ಬೇಕು, ಮುಖ್ಯವಾಗಿ ಜ್ಞಾನ ಬೇಕು. ಆ ಜ್ಞಾನ ಯಾರಿಂದ ಬರ್ತದೆ? ಸರ್ವ ಸೃಷ್ಟಿಕರ್ತನಾದ ದೇವರಿಂದ ಜ್ಞಾನ ಬರುವಂತದ್ದು. ಆ ದೇವರ ಜ್ಞಾನ ಕೊಡದಿದ್ದರೆ ಎಲ್ಲಿ ಮಕ್ಕಳು ಪಾಸಾಗ್ಲಿಕ್ಕೆ ಸಾಧ್ಯವಿದೆ? ಸಾಧ್ಯವಿಲ್ಲ. ಆಗ್ಲೇ ಒಂದು ಆಗ್ಲೇ ಹೇಳಿದಾಗೆ ಒಂದು ವರ್ಗದ ಜನರು ಹಿಂದೂ ವರ್ಗದಲ್ಲಿ ಅವ್ರು ಏನ್ ಮಾಡ್ತಾರೆ, ಮುಖ್ಯವಾಗಿ ದೇವರ ವಿಷಯಗಳನ್ನ, ವೇದಗಳನ್ನ, ಅಲ್ಲಿ ದೇವರ ಮಾತುಗಳನ್ನ ಅವರಿಗೆ ಅಭ್ಯಾಸ ಮಾಡಿಸುವವರಾಗಿದ್ದಾರೆ. ಆದ್ದರಿಂದ ಮಕ್ಕಳು ಅದೇ ಮಾರ್ಗದಲ್ಲಿ ನಡೀತಾರೆ, ಒಳ್ಳೆ ವಿದ್ಯಾವಂತರು ಆಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಮಾರ್ಗದಲ್ಲಿ ಮಕ್ಕಳನ್ನ ತಂದೆ ತಾಯಿಗಳು ಸಾಕಿ ಸಲಹಿದಾಗ ಅವರಿಗೆ ಬೇಕಾದ ವಿಶೇಷವಾದ ಜ್ಞಾನವನ್ನ ಕೊಟ್ಟು ಒಳ್ಳೆ ವಿದ್ಯರಾಗುವ ವಿದ್ಯೆ ಕಲಿಯುವಂತೆ ಆ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡುವವರಾಗಿದ್ದಾರೆ. ಅದಕ್ಕೆ ಮತ್ತಾಯ ಆರನೇ ಅಧ್ಯಾಯ ಮೂವತ್ಮೂರನೇ ವಾಕ್ಯದಲ್ಲಿ, ನೀನು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡು, ಅದರೊಂದಿಗೆ ನಿನಗೆ ಎಲ್ಲವೂ ಬರುವುದು. ನೋಡಿ, ದೇವರ ದರ್ಶನ ಕೊಟ್ಟ ಮೇಲೆ ದೇವರ ಹಿಂದೇ ಹೋಗಬೇಕು.
ದಿವಸಕ್ಕೆ ಬೆಳಿಗ್ಗೆ ಒಂದು ಐದು ನಿಮಿಷ, ಸಾಯಂಕಾಲ ಒಂದು ಅರ್ಧ ಗಂಟೆ ಎಲ್ಲರೂ ಕೂತ್ಕೊಂಡು ಬೆಳಿಗ್ಗೆ ಅವರವರೇ ಕೂತ್ಕೊಂಡು ಒಂದು ಐದು ನಿಮಿಷ ದೇವರಿಗೆ ಒಂದು ನಮಸ್ಕಾರ. ಇದು ಬಹಳ ಪ್ರಾಮುಖ್ಯವಾದಂಥ ವಿಷಯಗಳು. ಆಗ ದೇವರನ್ನೇ ಹಿಂದೆ ನಾವು ಹೋದಾಗ ನಮಗೆ ಬೇಕಾದ ಜ್ಞಾನ, ಬುದ್ಧಿ, ತಿಳುವಳಿಕೆ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಮಕ್ಕಳ ಪೋಷಣೆ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ಹಾಗೆ ತಿಳಿಸ್ತಾ ಬಂದಾಗ ಅವರ ಹೃದಯದಿಂದ, ಜ್ಞಾನದಿಂದ ದೇವರ ಮಾತು ಹೊರಗಡೆ ಹೋಗೋಲ್ಲ. ಅಂಥವರನ್ನು ದೇವರು ಹೇರಳವಾಗಿ ಆಶೀರ್ವಾದ ಮಾಡುವವರಾಗಿದ್ದಾರೆ. ಹಾಗೆ ಮಕ್ಕಳ ಒಂದು ದೇ ಮಕ್ಕಳ ಮೇಲೆಯೂ ದೇವರ ಆಶೀರ್ವಾದ ಬರಲು ಕಾರಣ ತಂದೆ ತಾಯಿಗಳೇ ಮುಖ್ಯ ಕಾರಣವಾಗಿದ್ದಾರೆ. ಗಂಡು ಮಕ್ಕಳನ್ನು ತಂದೆಗಳು ಬಹಳ ಚೆನ್ನಾಗಿ ಎಚ್ಚರಿಸಬೇಕು. ಹೆಣ್ಣು ಮಕ್ಕಳನ್ನು ಕೆಲವೊಂದು ವಿಚಾರವನ್ನು ತಂದೆ ಮಾತಾಡಕ್ಕಾಗೋದಿಲ್ಲ, ಅದು ತಾಯಿಯವರು ಎಚ್ಚರಿಸಬೇಕು. ಅದೇ ನಮ್ಮ ಮುಖ್ಯವಾಗಿ ಮಕ್ಕಳ ಒಂದು ಮುಂದಿನ ಆಶೀರ್ವಾದಕ್ಕೆ ಕಾರಣವಾಗಿದೆ. ಹಾಗೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಗೊತ್ತಿದೋ ತಿಳಿಯದೋ ತಪ್ಪಿ ಹೋಗಿದ್ದರೂ ಕ್ಷಮಿಸಿರಿ ಕರ್ತನೆ. ಕ್ಷಮಿಸುವ ದೇವರು ನೀವಾಗಿದ್ದೀರಿ. ಒಂದು ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನ, ತಿಳುವಳಿಕೆ ಕೊಟ್ಟು ಅವರ ಮಕ್ಕಳನ್ನು ನಿಮ್ಮ ಮಾರ್ಗದಲ್ಲಿ ನಡೆಸುವ ಆಶೀರ್ವಾದ ಹೊಂದಿ ಅವರೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಯಾವಾಗಲೂ ಸದಾ ಅವರ ಮೇಲೆ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ.